ಅವಿದ್ಯಾವಂತರಾಗಿರುವ ತಮಗಿರುವ 3 ಎಕರೆ ಜಮೀನನ್ನು ಹಂಪಾಪುರ ವಿಎ ಮತ್ತಿತರ ಅಧಿಕಾರಿಗಳು ತಾವು ಮರಣ ಹೊಂದಿರುವುದಾಗಿ ಸುಳ್ಳು ದಾಖಲೆ ಸೃಷ್ಟಿಸಿ ಜಮೀನಿನ ಖಾತೆ ಬೇರೆಯವರ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ ಎಂದು ರೈತ ಮೋರಿನಿಂಗಯ್ಯ ಪತ್ರಕರ್ತರೆದುರು ಕಣ್ಣೀರಿಟ್ಟರು. ಹೆಚ್ಡಿಕೋಟೆ ಪಟ್ಟಣದ ತಾಲೂಕು ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗಾರರೊಡನೆ ಮಾತನಾಡಿ, ತಾವು ಹೆಚ್ಡಿಕೋಟೆ ತಾಲೂಕಿನ ಹೊಮ್ಮರಗಳ್ಳಿ ನಿವಾಸಿಯಾಗಿದ್ದು ಇಬ್ಬರು ಹೆಂಡತಿಯರು, ಮಕ್ಕಳು, ಮೊಮ್ಮಕ್ಕಳಿದ್ದಾರೆ. ನನ್ನ ಹೆಸರಿನಲ್ಲಿ 3 ಎಕರೆ ಜಮೀನಿದ್ದು ಇಂದಿಗೂ ಅನುಭವದಲ್ಲಿ ನಾನೇ ಇದ್ದೇನೆ. ನನಗೆ 83 ವರ್ಷ ವಯಸ್ಸಾಗಿದೆ. ಆದರೆ ರಕ್ತದೊತ್ತಡ, ಮಧುಮೇಹದಿಂದ ಬಳಲುತ್ತಿರುವುದನ್ನು ಹಂಪಾಪುರ ನಾಡ ಕಚೇರಿಯ ಗ್ರಾಮಲೇಖಿಗ ಮತ್ತಿತರ ಅಧಿಕಾರಿಗಳು ಬಂಡವಾಳ ಮಾಡಿಕೊಂಡಿದ್ದಾರೆ. ಈ ರೀತಿ ತಾವು 1988ನೇ ಸಾಲಿನಲ್ಲಿ ಮೃತಪಟ್ಟಿರುವುದಾಗಿ ಮರಣ ದೃಢೀಕರಣ ಪತ್ರ ಸೃಷ್ಟಿಸಿ ನನಗೆ ಸಂಬಂಧವೇ ಇಲ್ಲದ ಕೆಂಪಾಲಮ್ಮ ಮತ್ತು ನಾಗಮ್ಮ ಇಬ್ಬರು ಲೇಟ್ ಮೋರಿನಿಂಗಯ್ಯ ಅವರ ಮಕ್ಕಳೆಂದು ಅವರ ಹೆಸರಿಗೆ ಅಕ್ರಮವಾಗಿ 3 ಎಕರೆ ಜಮೀನನ್ನು ತಲಾ 1.5 ಎಕರೆಯಂತೆ 2023ರಲ್ಲಿ ಜಂಟಿ ಪೌತಿ ಖಾತೆ ಮಾಡಿದ್ದಾರೆ ಎಂದು ದೂರಿದರು. ಈ ಬಗ್ಗೆ ಗ್ರಾಮಲೆಕ್ಕಿಗ ಮಹದೇವಸ್ವಾಮಿ ಅವರನ್ನು ವಿಚಾರಿಸಿದಾಗ ಆರಂಭದಲ್ಲಿ ಸಾಬೂಬು ಹೇಳಿದರಾದರೂ 1.5 ತಿಂಗಳಲ್ಲಿ ಮೂಲ ಖಾತೆಯಂತೆ ಯಥಾಸ್ಥಿತಿ ಕಾಪಾಡಿ ಆರ್ಟಿಸಿ ತಿದ್ದುಪಡಿ ಮಾಡುವ ಭರವಸೆ ನೀಡಿದರು. ಆದರೆ ಈಗಲೂ ಆ ಕೆಲಸ ಮಾಡಿಲ್ಲ. ಆದ್ದರಿಂದ ದಾಖಲಾತಿಗಳ ಸಮೇತ ಜಿಲ್ಲಾಧಿಕಾರಿಗಳು, ಲೋಕಾಯುಕ್ತರು, ಉಪವಿಭಾಗಾಧಿಕಾರಿಗಳು ಹಾಗೂ ತಹಸೀಲ್ದಾರ್ಗೆ ಅಂಚೆ ಮೂಲಕ ದೂರು ನೀಡಲಾಗಿದೆ. ತಾಲೂಕಿನಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗಿದ್ದು ಅಮಾಯಕ ಜನರ ಆಸ್ತಿ ಕಬಳಿಸುವ ಕೆಲಸ ಅಧಿಕಾರಿಗಳಿಂದ ನಿರಂತರವಾಗಿ ಕೇಳಿಬರುತ್ತಿದ್ದು, ಈ ಪ್ರಕರಣದಲ್ಲಿ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಈಗ 3.5 ತಿಂಗಳಾಯಿತು. 3.5 ತಿಂಗಳಾದರೂ ಕೂಡ ಇನ್ನೂ ಅದು ಖಾತೆಗಳ ಹೆಸರಿಗೆ ಯಥಾಸ್ಥಿತಿಗೆ ಮರಳಿಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸೆಟ್ ಪ್ರತಿಗಳಿಲ್ಲ. ಇವತ್ತು ನಾವು ನಿನ್ನೆ ತಹಸೀಲ್ದಾರ್ಗೆ ಕಂಪ್ಲೇಂಟ್ ಮಾಡಿದ್ವಿ. ಯಾರು ಈ ರೀತಿ ಮಾಡಿದ್ರು ಅವರ ವಿರುದ್ಧವಾಗಿ ಕ್ರಮ ತಗೊಳ್ಬೇಕು ಮತ್ತು ಮೂಲತಃ ಯಥಾಸ್ಥಿತಿಯ 3 ಎಕರೆ ಏನು ಇವ್ರ ಹೆಸರಿದ್ದು ಅವರ ಹೆಸರಿಗೆ ಹಾಕಬೇಕು ಅಂತೇಳಿ ನಾನು ತಹಸೀಲ್ದಾರ್ ನೆನ್ನೆ ಅರ್ಜಿ ಕೊಟ್ಟಿದ್ದೀವಿ. ಇವತ್ತು ಕೂಡ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ಮತ್ತು ಎಸಿ ಅವರಿಗೆ ರಿಜಿಸ್ಟರ್ ಪೋಸ್ಟ್ನ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದರೆ, ಯಾರೋ ಅವಿದ್ಯಾವಂತರನ್ನ, ಇಬ್ಬರು ಹೆಂಡ್ತಿರವ್ರೆ, ಮಕ್ಕಳುಗಳವ್ರೆ, ಮೊಮ್ಮಕ್ಕಳವ್ರೆ, ಇಷ್ಟೆಲ್ಲ ಇರುವಾಗ ಯಾವ ರೀತಿ ಇವರು ಡೆತ್ ಸರ್ಟಿಫಿಕೇಟ್ನ ಮತ್ತೆ ಇವರು 1988ನೇ ಇಸ್ವಿನಲ್ಲಿ ಸತ್ತೋಗಿದ್ರಂಥ ಡೆತ್ ಸರ್ಟಿಫಿಕೇಟ್ ಕೂಡ ಅವ್ರು ಕ್ರಿಯೇಟ್ ಮಾಡೋರೆ. ಡೆತ್ ಸರ್ಟಿಫಿಕೇಟ್ ಕೂಡ ಇಲ್ಲ ಇದೆ, ಪೌತಿ ಖಾತೆ ಇದೆ. ಹಿಂಗಾಗಿ ಇದು ಬಹುತೇಕ ಒಂದು 15ರಿಂದ 20 ಪೇಜ್ ಇರೋದ್ರಿಂದ ಒಂದು ಪೇಜನ್ನು ನಾನು ಪತ್ರಕರ್ತ ಸಂಘಕ್ಕೆ ಕೊಡ್ತೀನಿ. ಅಗತ್ಯ ಇರುವಂಥ ದಾಖಲಾತಿಗಳಿರೋದ್ರಿಂದ ಬೇಕಾದ್ರೆ ತಾವು ಪರಿಶೀಲನೆ ಮಾಡ್ಕೊಳ್ಳಿ. ಅವರು ಖಾತೆ ಮಾಡಿರುವಂಥದ್ದು, RTC ಇವರ ಹೆಸರಿರುವಂಥದ್ದು, ಈಗ ಅದು ಬದಲಿ ಚೇಂಜ್ ಆಗಿರುವಂಥದ್ದು, ಪೌತಿ ಅಂತ ಮಾಡಿರುವಂಥದ್ದು ಮತ್ತು ಡೆತ್ ಸರ್ಟಿಫಿಕೇಟು ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ. ಹೀಗಾಗಿ
ನಮಗೆ ಹಿಂಗೆ ಒಳೊಳಗೆ ಹಿಂಗೆ ಅನ್ಯಾಯ ಮಾಡಿ ಮಾಡಿ ಅವನು RTC ಕೇಳೋ ಬಂತಂದ್ರೆ ನಿನ್ನ ಹೆಸರು ಇಲ್ಲ ಕಣೆ RTC, ಬೇರೆಯವ್ರಿಗೆ ಆಗೋದ ಭೀಮ, ಕೆಂಪಲಮ್ಮ, ನಾಗಮ್ಮ ಅವರು ಬೇರೆಯವ್ರಿಗೆ ಮಾಡ್ಸಾರ, ನಿಮ್ಮ ಹೆಸರಿಲ್ಲ.
ಮಾದೇಸ್ವಾಮಿ ನಂಬರ್ ಇದ್ರೆ.
ಅಂತೇಳಿ ನಮಗೆ ಏನು ಕೊಡಲಿಲ್ಲ. ಆಗ ನಮಗೇನು ಗೊತ್ತಿಲ್ಲ ಅಂದ್ರೆ ಆಯ್ತು, ಇವ್ರ ಹತ್ರ ಬಂದೆ. ಇವರು ಇಷ್ಟೆಲ್ಲ ಮಾಡಿಕೊಟ್ರು. ಅದರಿಂದ ನನಗೇನು ಬುದ್ಧಿ ಇಲ್ಲ, ಏನು ಗೊತ್ತಾಗಲ್ಲ.
ಇವರು ಅಂತ ನಾನೇ ಕೇಳೋ.
ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಕೊಡಿ. ಸತ್ಯ ಸತ್ಯವಾಗಿ ಉಳ್ಕೋಬೇಕು ಅನ್ನೋದೊಂದು ಮಾಡಿಕೊಡಿ.
ಇಂಥ ಅಮಾಯಕರನ್ನ ವಂಚಿಸುವಂಥ ಜಾಲ ನಿರಂತರವಾಗಿ ನಡೀತಾ ಇದೆ. ಮತ್ತೆ ಅವರೇನೋ ಯಾವುದೋ ಒತ್ತಡಕ್ಕೋ ಅಥವಾ ಹಣದಾಸೆಗೋ ಬಲಿಯಾಗಿ ಈ ರೀತಿ ಅವರು ವಿನಾಕಾರಣ ಖಾತೆಗಳನ್ನ ಬದಲಾವಣೆ ಮಾಡಿಬಿಡ್ತಾರೆ. ಆದರೆ ಖಾತೆಗಳನ್ನ ಅವರು ಮತ್ತೆ ಯಥಾಸ್ಥಿತಿಗೆ ತರಬೇಕು ಅಂದಾಗ ಅದ್ರ ಕಷ್ಟ ಆ ಮಾಲೀಕರಿಗೆ ಗೊತ್ತು. ಹಾಗಾಗಿ ನನ್ನ ಮನವಿ ಇಷ್ಟೇ, ಸಂಬಂಧಪಟ್ಟಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಕಂದಾಯ ಸಚಿವರು ಈ ಕಡೆ ಗಮನ ಹರಿಸಿ ಇನ್ನು ಮುಂದೆ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಯಾರಿಗೂ ಕೂಡ ಈ ರೀತಿ ಅನಾಹುತಗಳಾಗಬಾರ್ದು. ಬದುಕಿರುವಂಥವ್ರನ್ನ ಅಂದರೆ 34 ವರ್ಷಗಳ ಹಿಂದೆನೇ ಸತ್ತೋಗಿರೋಂಥ ದಾಖಲಾತಿನ ಡೆತ್ ಸರ್ಟಿಫಿಕೇಟ್ ಕೊಡುವಂಥದ್ದು ಎಷ್ಟು ಸರಿ? ಯಾರು ಕೇಳ್ಕೊಂಡು ಇವ್ರು ಮಾಡ್ತಿರೋ ಏನೋ ಕಾನೂನು ಕಟ್ಟೆಗಳಲ್ಲಿ ಭಯಗಳಿಲ್ವಾ? ಈ ಕಳೆದ ಸ್ವಲ್ಪ ದಿನಗಳ ನಂಜನಗೂಡು ಕೂಡ ಇದೇ ರೀತಿ ಒಂದು ಪ್ರಕರಣಗಳನ್ನು ನೋಡಿದ್ವಿ. ಹಾಗಾಗಿ ಮುಂದಿನ ದಿನಗಳಾದರೂ ಇಂಥ ಅಮಾಯಕ ಜನರನ್ನ ವಂಚಿಸುವಂಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ಮತ್ತು ತಾಲೂಕಿನಲ್ಲಿ ಹಿಂಗೆ ಆಗಬಾರ್ದು ಅಂತ ಭಯ ಬರಬೇಕು ಅಂದರೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇಂಥವ್ರ ವಿರುದ್ಧ ಯಾರು ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ನಾವು ಈ ಒಬ್ಬರನ್ನ ಮೇಲ್ನೋಟಿ ಕೇಳಿದ್ದೀವಿ. ಒಳ ಹೊಕ್ಕಾಗ ಯಾವ ಇಲಾಖೆ ಅಧಿಕಾರಿಗಳು ಕೈವಾಡ ಮಾಡಿದ್ದಾರೆ ಮತ್ತು ಇದನ್ನು ಖಾತೆ ಯಾರು ಮಾಡಿಸ್ಕೊಂತಾರೆ, ಇವ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಿ ಆ ನೊಂದಿರುವಂಥ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತು ಯಥಾಸ್ಥಿತಿ ಕಾಪಾಡಬೇಕು ಅಂತೇಳಿ ನಾನು ಅವ್ರ ಪರವಾಗಿ ಮನವಿನ ಮಾಡ್ಕೊಳ್ತೀನಿ.